ಇನ್ನು Mysuru ಇನ ಚಾಮುಂಡಿ ಬೆಟ್ಟದಲ್ಲಿ ಈ ಕೋತಿಗಳ ಚೇಷ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕೆ ಅಂತ ಹೇಳಿ ಬರುವ ಭಕ್ತರೇನಿರ್ತಾರಲ್ಲ, ಸೊ ಅವ್ರಗಳ ಮೊಬೈಲನ್ನು ಕಿತ್ಕೊಂಡು ಹೋಗ್ಬಿಡುತ್ತೆ ಈ ಕೋತಿಗಳು. ಏನೇ ವಸ್ತುಗಳನ್ನ ಕೈಯಲ್ಲಿ ಇಟ್ಕೊಂಡು ಬಂದರೂ ಕೂಡ ಮೊಬೈಲ್ ಜೊತೆಗೆ ಅದರಲ್ಲಿರುವಂಥ ವಸ್ತುಗಳು, ಏನೇನು ಕೈಯಲ್ಲಿರುತ್ತೋ ವಸ್ತು ಅದನ್ನೆಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ. ಮೊನ್ನೆ ಕೂಡ ಇಂಥದ್ದೊಂದು ಘಟನೆ ಆಗಿದೆ ನೋಡಿ. ಇಲ್ಲಿ ಆ ಒಂದು ಕೋತಿ ಅಲ್ಲಿಗೆ ಬಂದಿದ್ದಂತಹ ಭಕ್ತರೊಬ್ಬರ ಮೊಬೈಲನ್ನು ಎತ್ಕೊಂಡು ಹೋಗಿ ಮರದ ಮೇಲೆ ಕುತ್ಕೊಂಡಿದೆ. ಬಹುಶಃ ಸ್ಮಾರ್ಟ್ಫೋನ್ ಕೋತಿಗೂ ಕೂಡ ಇಂಟ್ರೆಸ್ಟ್ ಇದೆ ಅಂತ ಅನ್ಸುತ್ತೆ. ಏನೋ ಎಲ್ಲ ಜನನೂ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿರ್ತಾರಲ್ಲ, ಏನಿರ್ಬೋದು ಅಂತ ಹೇಳಿ ಭಾಳ ಇಂಟ್ರೆಸ್ಟಿಂಗ್ ಇರ್ಬೋದೇನೋ ಇದ್ರ ಒಳಗಡೆ ಅಂತ ಹೇಳಿ ಕೋತಿಗೂ ಕೂಡ ಇಂಟ್ರೆಸ್ಟ್ ಬಂದು ಎತ್ಕೊಂಡು ಹೋಗಿದೆ.
ಚೆನ್ನಾಗೈತಲ್ಲ ಹಿಂದ್ಗಡೆ.
ನೋಡಿ, ಇದು ಆಗಿರುವಂಥದ್ದು ಮೊನ್ನೆ ಚಾಮುಂಡಿ ಬೆಟ್ಟದಲ್ಲಿ. ಇವರು ಹಾಸನದಿಂದ ಬಂದಿದ್ದಂಥ ಒಂದು ಕುಟುಂಬ ಕಾಲ್ನಡಿಗೆಯಲ್ಲಿ ಬೆಟ್ಟಕ್ಕೆ ಹೋಗೋದಕ್ಕೆ ಅಂತೇಳಿ ಹೋಗ್ತಾ ಇದ್ರು. ಆ ಟೈಮ್ನಲ್ಲಿ ಒಬ್ಬ ಮಹಿಳೆಯ ಪರ್ಸನ್ನ ಕಿತ್ಕೊಂಡು ಹೋಗ್ಬಿಟ್ಟಿದೆ ಈ ಕೋತಿ. ಆ ಪರ್ಸಲ್ಲಿ ಇದ್ದಿದ್ದ ಎಲ್ಲ ವಸ್ತುಗಳನ್ನ ಒಂದೊಂದಾಗಿ ಚೆಕ್ ಮಾಡಿ ಮಾಡಿ ಕೆಳಗೆ ಎಸ್ದಿದೆ. ಆದರೆ ಆ ಪರ್ಸ್ನಲ್ಲಿ ಇದ್ದಿದ್ದ ಮೊಬೈಲ್ ಅದೇನೋ ಇಂಟ್ರೆಸ್ಟ್ ಬಂತು, ಅದಕ್ಕೆ ಇಟ್ಕೊಂಡಿದೆ. ಮೊಬೈಲ್ನಲ್ಲಿ ಏನಿರ್ಬೋದು ಇದೇನಿರ್ಬೋದು ಅಂತ ಹೇಳಿ ಇಂಟ್ರೆಸ್ಟ್ ಆಗಿ ಆ ಮೊಬೈಲ್ನ ಚೆಕ್ ಮಾಡಿದೆ, ಕಚ್ಚಿ ನೋಡಿದೆ. ಫಿಂಗರ್ ಪ್ರಿಂಟ್ ಲಾಕ್ ಇರ್ಬೋದು, ಫೇಸ್ ಲಾಕ್ ಇರ್ಬೋದಾ ಅಂತೇಳಿ ಕೂಡ ಬಹುಶಃ ಚೆಕ್ ಮಾಡಿರ್ಬೋದು ಕೋತಿ. ಒಟ್ನಲ್ಲಿ ಅದಕ್ಕೂ ಇಂಟ್ರೆಸ್ಟು ಮೊಬೈಲ್ ಅಂದರೆ, ಈ ಸ್ಮಾರ್ಟ್ ಫೋನ್ ಅಂದರೆ ಏನಿರ್ಬೋದು ಅಂತೇಳಿ. ಕೊನೆಗೆ ಪಾಪ ಇಲ್ಲಿನ ಯಾರು ಈ ಮೊಬೈಲನ್ನ ಕಳ್ಕೊಂಡ್ರು ಅವ್ರು ತುಂಬ ಹೈರಾಣಾಗಿ ನೋಡ್ತಾ ಇದ್ದಾರೆ. ಎಸಿಯಪ್ಪ ಕೋತಿರಾಯ ಅದನ್ನು ಕೆಳಗೆ ಬಿಸಾಕು ಅಂತ ಹೇಳಿದ್ರು ಕೂಡ ಮೊಬೈಲ್ ಕೊಡುವಂಥ ಒಂದು ಲಕ್ಷಣ ಇಲ್ಲ ಕೋತಿಗೆ. ಕೋತಿಗೂ ಕೂಡ ಇಂಟ್ರೆಸ್ಟು. ಸೊ ಹಂಗಾಗಿ ಅದನ್ನೆಲ್ಲ ಕಡೆಯಿಂದಲೂ ಚೆಕ್ ಮಾಡಿ ನೋಡ್ತಾ ಇದೆ.
ಕೋತಿಗಳು ಸಾರ್, ಕೋತಿಗಳು ಕೋತಿಗಳ ಸಂಖ್ಯೆ ವಿಪರೀತ ಜಾಸ್ತಿ ಆಗಿದೆ ಚಾಮುಂಡಿ ಬೆಟ್ಟದಲ್ಲಿ. ಹೋಗುವಂಥ ಭಕ್ತಾದಿಗಳಿಗೆ ತೊಂದರೆ ಕೊಡ್ತಾರೆ. ಮೊಬೈಲ್ ಗಿಬೈಲ್ ಎತ್ಕೊಂಡು ಹೋಗ್ಬಿಡ್ತವೆ, ಎತ್ಕೊಂಡು ಹೋಗಿ ಕಾಡಿಸ್ತವೆ. ನೋಡಿ, ಮಹಿಳೆಯ ಮೊಬೈಲನ್ನು ಕಸ್ಕೊಂಡು ಕೋತಿ ಮರ ಏರಿದೆ. ಬಹುಶಃ ಅದಕ್ಕೂ ಕೂಡ ಈ ಟವರದ್ದು ಕನೆಕ್ಷನ್ ಸಿಕ್ಕಿಲ್ವೇನೋ, ಹೀಗಾಗಿ ಮರ ಏರಿ ಮಾತಾಡಬೇಕು ಅಂತ ಪ್ರಯತ್ನ ಏನೋ. ನೋಡಿ, ನಾವು ತೋರಿಸ್ತಾ ಇದ್ದೀವಿ, ಇದು ಕೋತಿ ಚೇಷ್ಟೆ.
ಮಂಗನ ಕೈಯಲ್ಲಿ ಮಾಣಿಕ್ಯ ಸಿಗಬಾರ್ದು ಅನ್ನುವಂಥ ಮಾತಿದೆ. ಇನ್ನು ಮಂಗನ ಕೈಯಲ್ಲಿ ಮೊಬೈಲ್ ಸಿಕ್ಬಿಟ್ರೆ ಗತಿ ಏನು? ಮೊಬೈಲ್ ಕಸ್ಕೊಂಡು ಮರವೇರದಂಥ ಮಂಗ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಯಾವ ಪರಿ ಕೋತಿಗಳು ಈ ಚೇಷ್ಟೆ ಮಾಡ್ತವೆ ಅನ್ನೋ ಒಂದು ಎಕ್ಸಾಂಪಲ್ ಇದು.